ಬಿ ಕೆ ಹರಿಪ್ರಸಾದ್ ಅವರು ಒಟ್ಟಾರೆ ಹೇಳಿಕೆಯಲ್ಲಿ ಎರಡು ಸ್ಟೇಟ್ಮೆಂಟ್ಸ್ ನೋಡಿ ನೀವು. ಒಂದು, ದೊಣ್ಣೆ ಮಾರಕಾಸ್ತ್ರ. ಇನ್ನೊಂದು, ದೇಶಭಕ್ತರು ಯಾರು ಅನ್ನೋದಕ್ಕೆ ವ್ಯಾಖ್ಯಾನ ಕೊಟ್ಟರು ಅವರು. ಯಾರು ದೇಶದ ಕಾನೂನು ಸಂವಿಧಾನಕ್ಕೆ ಬದ್ಧರಾಗಿರ್ತಾರೋ ಅವರು ದೇಶಭಕ್ತರು ಅಂತ. ಒಂದು, ದೊಣ್ಣೆ ಮಾರಕಾಸ್ತ್ರ ಕಾನೂನಿನ ಪ್ರಕಾರ ರಾಂಗ್ ಸ್ಟೇಟ್ಮೆಂಟ್ ಆಗತ್ತೆ. ಒಂದು ಸಲಹೆ ಏನಪ್ಪ ಅಂದರೆ, ಸರ್ಕಾರ ಇದೆ ರಾಜ್ಯದಲ್ಲಿ, ಮಾರಕಾಸ್ತ್ರಗಳ ಪಟ್ಟಿಯಲ್ಲಿ ಕಾನೂನುಬದ್ಧವಾಗಿ ದೊಣ್ಣೆಯನ್ನು ಸೇರಿಸುವ ಅವಕಾಶ ಸರ್ಕಾರಕ್ಕಿದೆ. ಯಾಕಂದರೆ ನಮ್ಮಲ್ಲಿ ಆರ್ಮ್ಸ್ ಆ್ಯಕ್ಟ್ ಬಹಳ ಕ್ಲಿಯರ್ ಇದೆ ರೀ. ಎಷ್ಟು ಇಂಚಿನ ಚಾಕು ಇಟ್ಕೊಂಡು ಇಟ್ಕೊಂಡ್ರೆ ಅದು ಚಾಕು ಅಂತ ಕನ್ಸಿಡರ್ ಆಗುತ್ತೆ. ಮಚ್ಚು ಅಂದ್ರೆ ಅದರ ಅದರದ್ದು ಡೆಫಿನೇಷನ್ ಏನು? ಚಾಕು ಇಟ್ಕೊಂಡು ಓಡಾಡ್ತಿದ್ರೆ ಏನು ಕೇಸು, ಮಚ್ಚು ಇಟ್ಕೊಂಡು ಓಡಾಡ್ತಿದ್ರೆ ಏನು ಕೇಸು? ಗನ್ ತಗೊಳ್ಳೋದಕ್ಕೆ ಗನ್ ಇಟ್ಕೊಳ್ಳೋದಕ್ಕೆ ಲೈಸೆನ್ಸ್ ತಗೋಬೇಕು, ಬಟ್ ಲೈಸೆನ್ಸ್ ಇಲ್ಲದೆಯೂ ಇಟ್ಟುಕೊಳ್ಳಬಹುದಾದ ಗನ್ಗಳು ಅಂತ ಒಂದಷ್ಟು ಮಾಡಿದ್ದಾರೆ, ಏರ್ ಗನ್ಗಳನ್ನು. ಆ ಏರ್ ಗನ್ನಲ್ಲಿ ಪೆಲೆಟ್ ಸೈಜಿನ ಆಧಾರದ ಮೇಲೆ ದೊಡ್ಡ ಪೆಲೆಟ್ ಹಾಕುವಂಥ ಏರ್ ಗನ್ ಬಂದರೆ ಅದಕ್ಕೂ ಲೈಸೆನ್ಸ್ ತಗೋಬೇಕಾಗತ್ತೆ. ನಮ್ಮ ಮಹೇಶ್ ಶೆಟ್ಟಿ ತಿಮರೋಡಿ ಮೇಲೆ ಕೇಸ್ ಆಗಿದ್ದು ಏರ್ ಗನ್ ಇತ್ತು ಅವ್ರ ಮನೆಯಲ್ಲಿ, ಬಟ್ ಪೆಲೆಟ್ ಸೈಜ್ ದೊಡ್ಡದು, ಅದಕ್ಕೆ ಲೈಸೆನ್ಸ್ ಬೇಕಾಗಿತ್ತು. ಅಷ್ಟು ನೀಟಾಗಿ ಆರ್ಮ್ಸ್ ಆ್ಯಕ್ಟ್ ಇದೆ ನಮ್ಮಲ್ಲಿ ಅಲ್ವಾ? ಹಂಗಿದ್ದಾಗ ಆಯ್ತಪ್ಪ, ನಾವು ಇನ್ನು ಮುಂದೆ ದೊಣ್ಣೆಯನ್ನು ಮಾರಕಾಸ್ತ್ರ ಅಂತ ಪರಿಗಣಿಸ್ತೀವಿ ಅಂತ ಒಂದು ಕಾನೂನು ಪಾಸ್ ಮಾಡೋದು, ಆರ್ಮ್ಸ್ ಆ್ಯಕ್ಟಿಗೆ ತಿದ್ದುಪಡಿ ಮುಗಿದೋಯ್ತು. ತಂದರೆ ಅದನ್ನು ದೊಣ್ಣೆ ಹಿಡ್ಕೊಂಡು ಓಡಾಡಂಗಿಲ್ಲ, ಮಾರಕಾಸ್ತ್ರ ಪ್ರದರ್ಶನ ಆಗತ್ತವಾಗದು. ಆ್ಯಸ್ ಆಫ್ now ಅದನ್ನು ಮಾಡೋದಕ್ಕೆ ಅವಕಾಶ ಇಲ್ಲ, ಆ್ಯಸ್ ಆಫ್ now ಅದನ್ನು ಮಾಡೋದಕ್ಕೆ ಅವಕಾಶ ಇಲ್ಲ. ಇನ್ನು ಮುಂದಿಂದು ದೇಶಭಕ್ತರು ಯಾರು ಅನ್ನುವ ಪ್ರಶ್ನೆ. ಯಾರು ಈ ದೇಶದ ಈ ನೆಲದ ಕಾನೂನು ಸಂವಿಧಾನಕ್ಕೆ ಬೆಲೆ ಕೊಡ್ತಾರೋ, ಗೌರವಿಸ್ತಾರೋ, ತ್ರಿವರ್ಣ ಧ್ವಜಕ್ಕೆ ಬೆಲೆ ಕೊಡ್ತಾರೋ ಅವರನ್ನು ದೇಶಭಕ್ತರು ಅಂತ ಕರೀಬೇಕು. ನನ್ನ ಧಾರ್ಮಿಕ ನಂಬಿಕೆಗೆ ಧಕ್ಕೆಯಾಗಿದೆ ಅನ್ನುವ ಕಾರಣಕ್ಕೆ ಪೊಲೀಸ್ ಸ್ಟೇಷನ್ನು, ಎಮ್ ಎಲ್ ಎಗಳ ಮನೆಯನ್ನು ಸುಟ್ಟವರ ಪೈಕಿ ಅವರು ಅಮಾಯಕರು ಕೇಸ್ ವಾಪಸ್ ತಗೋಬೇಕು ಅಂತ ಓಡಾಡಿದ್ರೆ ಅದನ್ನು ದೇಶಭಕ್ತರ ಪರವಾಗಿ ನಿಂತ್ಕೊಂಡಂಗ, ದೇಶದ್ರೋಹಿಗಳ ಪರವಾಗಿ ನಿಂತ್ಕೊಂಡಂಗ ಅಲ್ವಾ? ಈಗ ನನ್ನ ಧಾರ್ಮಿಕ ಭಾವನೆಗೆ ಧಕ್ಕೆ ಆದರೆ ನಾನು ಏನು ಮಾಡಬೇಕು ಅಂತ ಕಾನೂನು ಹೇಳತ್ತಪ್ಪ. ನಾನು ಹೋಗ್ಬೇಕು, ಕಂಪ್ಲೇಂಟ್ ಕೊಡ್ಬೇಕು ರೀ ಪೊಲೀಸ್ ಸ್ಟೇಷನ್ಗೆ. ಪೊಲೀಸರು ಆ್ಯಕ್ಷನ್ ತಗೊಳ್ದಿದ್ರೆ ಕೋರ್ಟ್ಗೆ ಹೋಗಿ ಒಂದು ಪಿ ಸಿ ಆರ್ ಹಾಕಬೇಕು. ನನ್ನ ಧಾರ್ಮಿಕ ಭಾವನೆಗೆ ಧಕ್ಕೆ ಆಗಿದೆ, ಪೊಲೀಸರು ಕಂಪ್ಲೇಂಟ್ ಕೊಟ್ಟರೆ ಆ್ಯಕ್ಷನ್ ತಗೊಳ್ತಾ ಇಲ್ಲ, ಆ್ಯಕ್ಷನ್ ತಗೊಳಕ್ಕೆ ಹೇಳಿ ಅಂತ ಕೋರ್ಟ್ಗೆ ಹೋಗ್ಬೇಕು. ಸುಪ್ರೀಂ ಕೋರ್ಟ್ ತನಕ ಹೋಗಿ ಬಡದಾಡೋದಕ್ಕೆ ಅವಕಾಶ ಇದೆ. ಎಲ್ಲೂ ನ್ಯಾಯ ಸಿಗದೆ ಇದ್ರೆ ನನ್ನ ಹಣೆ ಬರ ಅಂತ ಸುಮ್ಮನೆ ಕೂತ್ಕೋಬೇಕು. ಅದು ಅದು ಕಾನೂನು, ಈ ದೇಶದ ಸಂವಿಧಾನ ಹೇಳಿರೋದು ಅದನ್ನು. ಅದನ್ನು ಬಿಟ್ಟು ನನ್ನ ಧಾರ್ಮಿಕ ಭಾವನೆಗೆ ನಂಬಿಕೆ ಆಗಿ ಧಕ್ಕೆ ಆಗಿದೆ, ಧಾರ್ಮಿಕ ನಂಬಿಕೆ ಧಕ್ಕೆ ಆಗಿದೆ, ಪೊಲೀಸರು ಆರೋಪಿನ ಕರ್ಕೊಂಬಂದು ಕೂಡಿಸ್ಕೊಂಡಿದ್ದಾರೆ, ಆ ಆರೋಪಿನ ನನ್ನ ಕೈ ಕೊಡಿ, ನಮ್ಮ ಕೈ ಕೊಡಿ, ಇಲ್ಲದೆ ಹೋದ್ರೆ ನಾವು ಸುಮ್ಮನೆ ಇರೋದಿಲ್ಲ ಅಂತ ಎಮ್ ಎಲ್ ಎ ಮನೆಗೆ, ಪೊಲೀಸ್ ಸ್ಟೇಷನ್ ಮನೆಗೆ ಬೆಂಕಿ ಹಚ್ಚಿದ್ರೆ ಶಾಸಕರು ಕ್ರೆಡಿಟ್ ತಗೋತಾರೆ. ಅವ್ರು ಹೇಳಿದ್ರಂತ ಅವಾಗಲೇ ನಾಲ್ಕು ಆರು ಕೋಟಿ ಖರ್ಚಾದರೂ ಪರವಾಗಿಲ್ಲ ಬಿಡಿಸ್ಕೊಂಡು ಬರ್ತೀನಿ ಅಂದಿದ್ರಂತೆ. ಎ ಸಿ ಶ್ರೀನಿವಾಸ್ ಶಾಸಕರ ಬಗ್ಗೆ, ನಾನು D J Halli K G Halli ಪ್ರಕರಣದ ಬಗ್ಗೆ ಮಾತಾಡ್ತಾ ಇರೋದು. ಆರೋಪಿ ಇಬ್ಬರು ಆರೋಪಿಗಳಿಗೆ ಜಾಮೀನು ಸಿಕ್ಕಿದ್ದಕ್ಕೆ ಸನ್ಮಾನ ಆಯ್ತು ಅವ್ರಿಗೆ. ಸಚಿವ ಸಂಪುಟದ ಮುಂದೆ ಪ್ರಪೋಸಲ್ ಬರುತ್ತೀರಿ, ಅಮಾಯಕರನ್ನ ಬಿಡುಗಡೆ ಮಾಡಿ ಅವ್ರ ಮೇಲಿನ ಕೇಸ್ ವಾಪಸ್ ತಗೊಳ್ಳಿ ಅಂತ. ಇನ್ನು ದೇಶಪ್ರೇಮಿಗಳ ಪರವಾಗ, ಈ ದೇಶದ ಸಂವಿಧಾನದ ಪರವಾಗಿ ನಿಂತ್ಕೊಂಡವ್ರಿಗೆ ಕೇಸ್ ವಾಪಸ್ ತಗೊಳ್ಳೋದು, ಈ ದೇಶದ ಕಾನೂನಿನ ಪರವಾಗಿ ನಿಂತ್ಕೊಂಡವ್ರ ಮೇಲಿನ ಕೇಸ್ ವಾಪಸ್ ತಗೊಳ್ಳೋದ? ಹಳೆ ಹುಬ್ಬಳ್ಳಿ ಗಲಭೆ ಏನಾಯಿತು? ಸೇಮ್ ಇನ್ಸಿಡೆಂಟ್ ತಾನೇ. ಧಾರ್ಮಿಕ ಭಾವನೆಗೆ ಯಾವನೋ ಧಕ್ಕೆ ತಂದಿದ್ದಾನಪ್ಪ, ನಾವು ನುಗ್ತೀವಿ ಪೊಲೀಸ್ ಸ್ಟೇಷನ್ಗೆ. ಆಮೇಲೆ ಅಮಾಯಕರ ವಿರುದ್ಧ ದಾಖಲಾಗಿರುವ ಪ್ರಕರಣಗಳನ್ನು ವಾಪಸ್ ತೆಗೆದುಕೊಳ್ಳಬೇಕು. ಯಾರು ನಿಂತಿದ್ರು ಸಂವಿಧಾನದ ಪರವಾಗಿ, ಯಾರು ನಿಂತಿದ್ರು ಕಾನೂನಿನ ಪರವಾಗಿ? ಈ ವಾದನೆ ವಿಚಿತ್ರವಾಗಿದೆ ಇದು. ಹೌದ್ರಿ, ಸಂವಿಧಾನದ ಪರವಾಗಿ ಎಲ್ಲರೂ ನಿಂತ್ಕೊಳ್ಬೇಕು, ಈ ದೇಶದ ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯ ಅದು. ಕಾನೂನಿಗೆ ತಲೆಬಾಗಬೇಕು, ಈ ದೇಶದ ನಾಗರಿಕನ ಕರ್ತವ್ಯ ಅದು. ಯಾವುದೋ ಶಿಲಾನ್ಯಾಸ ಕಾರ್ಯಕ್ರಮದಲ್ಲಿ ಹಾಕಿರುವ ನ್ಯಾಷನಲ್ ಎಂಬ್ಲೆಮ್ ಅನ್ನ ಕಲ್ಲಿನಲ್ಲಿ ಜಜ್ಜಿ ಜಜ್ಜಿ ಒಡತಿ ತೆಗಿತೀವಿ ಅಂತಂದ್ರೆ ಅದು ದೇಶದ್ರೋಹ ಅಂತ ಹೇಳಬಲ್ಲಂಥ ಛಾತಿ ಯಾರಿಗಿದೆ? ಛಾತಿ ಯಾರಿಗಿದೆ? ಇನ್ಯಾವುದೋ ವಿಷಯದಲ್ಲಿ ನಮ್ಮ ಇನ್ಯಾವುದೋ ವಿಷಯ ಅಂದ್ರೆ ವಿಷಯನೇ ಹೇಳ್ಬಿಡ್ತೀನಿ, ಯಾರೋ ಹೊರಗಡೆಯಿಂದ ಬಂದವರಿಗೆ ನಾಗರಿಕತ್ವ ಕೊಡುವ ವಿಷಯದಲ್ಲಿ ನಮ್ಮ ನಮಗೆ ಧಕ್ಕೆ ಆಗಿದೆ, ಕೊಡಬೇಕು ನೀವು ಅಂಥೇಳಿ ಅಮರ್ ಜವಾನ್ ಜ್ಯೋತಿಗೆ ಝಾಡಿಸಿ ಝಾಡಿಸಿ ಒದ್ದು ಅದನ್ನು ಬೀಳಿಸಿ ಅದು ದೇಶದ್ರೋಹ ಅಂತ ಹೇಳೋ ಛಾತಿ ಯಾವಾಗ ಬರುತ್ತೆ? ಛಾತಿ ಯಾವಾಗ ಬರುತ್ತದು? ಉದಾಹರಣೆ ಕೊಡ್ತಾ ಹೋದರೆ ಬೆಳತನಕ ಉದಾಹರಣೆಗಳನ್ನು ಕೊಡಬಹುದು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.